ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇನ್ನು ಈ ಬ್ಲಾಗಲ್ಲಿ ನೀವು ನೋಡ್ತಾ ಇರ್ಬೋದು, ಬಕೆಟಿಗೆಲ್ಲ ನೀರು ತುಂಬ್ತಾ ಇದ್ದೀನಿ. ಇದು ನೈಟು ನೈಟ್ ಆಗಲೇ ಒಂದು ಹನ್ನೊಂದುವರೆಯಿಂದ ಹನ್ನೊಂದು ಮುಕ್ಕಾಲಾಗಿದೆ. ಆಗ ಸ್ವಲ್ಪ ನೀರೆಲ್ಲನೂ ಬಿಟ್ಟಿದ್ದರು. ಆವಾಗ ಸ್ವಲ್ಪ ಬಕೆಟ್ಗಳಿಗೆ, ಡ್ರಮ್ಗಳಿಗೆಲ್ಲನೂ ಕೂಡ ನೀರನ್ನ ಇಡ್ ಹಿಡಿತಾ ಇದ್ದೀನಿ. ಇದು ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ ನೋಡ್ತಾ ಇರ್ಬೋದು. ಮನೆ ಮುಂದೆ ಎಲ್ಲ ಗುಡಿಸಿ ನೀರು ಹಾಕಿದ್ದೀನಿ. ನಮ್ಮ ಎರಡನೇ ಅತ್ತೆ ಅವರು ಕೂಡ ಎದ್ದಿದ್ದಾರೆ. ಯಾಕಂತಂದರೆ ಇವತ್ತು ನಮ್ಮ ಅಣ್ಣ ತಮ್ಮಂದಿರದ್ದು ಮನೆ ಗೃಹ ಪ್ರವೇಶ ಇದೆ. ಅಲ್ಲಿಗೆ ಗಂಗಮ್ಮ ಎಲ್ಲ ತರ್ತಾರಲ್ಲ ದೇವರೆಲ್ಲ, ಅದಕ್ಕೆ ಕರೆದಿದ್ದಾರೆ ಬನ್ನಿ ಅಂತ ಅಂದ್ಬಿಟ್ಟು. ನಿನ್ನೆ ಬಟ್ಟೆ ಎಲ್ಲ ತೊಳೆದಾಗಿದೆ, ಸಂಜೆ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ಈ ರೀತಿ. ಬೆಳಗ್ಗೆ ಆಮೇಲೆ ಅಂದರೆ ಸ್ವಲ್ಪ ಬಿಸಿಲು ಹತ್ತುತ್ತಲ್ಲ, ಆವಾಗ ಒಣಗಾಕಬೇಕು. ಇವಾಗ ಸ್ವಲ್ಪ ರಂಗೋಲಿ ಎಲ್ಲ ಬಿಡಿಸಿ ಆಮೇಲೆ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಹೋಗಬೇಕು ಪೂಜೆಗೆ. ನೀರೊಲೆಗೆ ಉರಿ ಹಾಕಿದ್ದೀನಿ ಎಲ್ಲ. ಫಸ್ಟು ನೀರೊಲೆಗೆ ಉರಿ ಹಾಕ್ಬಿಟ್ಟು ಹಂಡೆಗೆ ನೀರೆಲ್ಲ ಉಯ್ದು ಫಸ್ಟು ಮನೆ ಮುಂದೆ ಎಲ್ಲ ನೀರು ಹಾಕೋಣ ಅಂತ ಅಂದ್ಬಿಟ್ಟು ಬಂದೆ. ಅಷ್ಟರೊಳಗಡೆ ನಾನು ರಂಗೋಲಿ ಇಟ್ಟು ಒಳ ಒಳಗಡೆ ಹೋಗೋಷ್ಟ್ರೊಳಗಡೆ ನೀರು ಕೂಡ ಕಾದಿರುತ್ತೆ. ಬೇಗ ಸ್ನಾನ ಮಾಡಿ ಹೋಗ್ಬೋದಲ್ಲ ಅಂತ ಅಂದು ನೋಡ್ತಾ ಇರ್ಬೋದು. ಈಗ ಒಂದು ಚಿಕ್ಕದಾದ ಪುಟ್ಟದಾದ ಒಂದು ರಂಗೋಲಿನ ಬಿಡಿಸೋಣ ಅಂತ ಅಂದ್ಬಿಟ್ಟು ಬಿಡಿಸ್ತಾ ಇದ್ದೀನಿ. ಬೆಳಗ್ಗೆ ಹೊತ್ತು ವ್ಲಾಗ್ಗಳನ್ನ ಶೇರ್ ಮಾಡೋದು ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಯಾಕಂತಂದರೆ ಅರ್ಲಿ ಮಾರ್ನಿಂಗ್ ರೊಟೀನು ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಅದು ಹೇಗೆ ಬರಲಿ ವಿಡಿಯೋ, ಅರ್ಲಿ ಮಾರ್ನಿಂಗು ಮಾಡುವಂಥ ಕೆಲಸಗಳು ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ನನಗೂ ಕೂಡ ಆಲ್ಮೋಸ್ಟ್ ಅರ್ಲಿ ಮಾರ್ನಿಂಗು ಎದ್ದೇಳಬೇಕು, ಮಾಡಬೇಕು. ನಾನು ಕೂಡ ಕೆಲಸಗಳನ್ನ ಎಷ್ಟು ಬೇಗ ಅಷ್ಟು ಎಷ್ಟು ಬೇಗ ದಿನದಲ್ಲಿ ಕೆಲಸ ಮುಗಿಸ್ತೀವೋ ಅಷ್ಟಷ್ಟು ಬೇಗ ನಮಗೆ ಒಳ್ಳೆಯದು, ಒಳೀತು ಅಂದರೆ ಮಕ್ಕಳಿರೋ ಮನೆಯಲ್ಲಂತೂ ಇನ್ನೂ ಕೂಡ ಒಳ್ಳೆಯದು ಅನ್ನೋದು ನನ್ನ ಸು ಭಾವನೆ. ಯಾರೆಲ್ಲ ಅರ್ಲಿ ಮಾರ್ನಿಂಗ್ ರೊಟೀನ್ ಶೇರ್ ಮಾಡ್ತಾರೋ ತಪ್ಪದೆ ನೋಡ್ತೀನಿ. ಅವ್ರು ಯಾರೇ ಯೂಟ್ಯೂಬರ್ ಆಗಿದ್ದರೂ ಪರವಾಗಿಲ್ಲ, ನಾನು ತಪ್ಪದೆ ನಾನು ನೋಡ್ತೀನಿ. ಅದು ನನಗಿಷ್ಟ. ಬೆಳಗಿನ ಜಾವನೇ ಬೇಗ ಎದ್ದು ಒಂದು ಎಂಟು ಒಂಬತ್ತು ಗಂಟೆ ಅಷ್ಟರೊಳಗಡೆ ಕೆಲಸ ಮುಗಿಸಿ ಆಮೇಲೆ ಬೇಕಾದ್ರೆ ನಾವು ಫ್ರೀಯಾಗಿ ಕುತ್ಕೊಂಡ್ರು ಅಥವಾ ಮಲ್ಕೊಂಡ್ರು ಯಾರೇನು ಕೇಳೋಕ್ಕೆ ಬರೋಲ್ಲ. ಯಾಕಂದರೆ ಬೆಳಗ್ಗೆನೇ ಎಲ್ಲ ಕೆಲಸ ಮುಗ್ದಿರುತ್ತೆ. ನಮ್ಮದು ನಾವು ರೆಸ್ಟೋ ಏನೋ ತೊಗೋಬೋದು. ಯಾರು ಏ ಪಾಪ ಅವಳು ಬೆಳಗ್ಗೆನೇ ಎದ್ದೆಲ್ಲ ಕೆಲಸ ಮಾಡ್ಕೊಂಡವಳು ಮಲ್ಕೊಂಡವಳ ಬಿಡು ಅನ್ನೋ ಥರ ಎಂಥವ್ರಿಗಾದ್ರೂ ಆ ಭಾವನೆ ಬಂದೇ ಬರುತ್ತೆ. ಹಂಗಾಗಿ ಏನೇ ಆದರೂ ಈಗ ನಾವು ದೇವ್ರ ಪೂಜೆ ಮಾಡ್ತೀವಲ್ವ, ಯಾ ಅದೂ ಅಷ್ಟೇ, ಏನೇ ಆದ್ರೂ ಅರ್ಲಿ ಮಾರ್ನಿಂಗ್ ಮಾಡಿದ್ರೇ ಅದಕ್ಕೊಂದು ಬೆಲೆ ಅಲ್ವಾ, ಅದೊಂದು ಪದ್ಧತಿ. ಆಮೇಲೆ ನಾವು ಇವಾಗ ಏನೋ ಒಂದು ವಾರ ಮಾಡ್ತೀವಿ ಅಂದರೆ ಮಠ ಮಠ ಮಧ್ಯಾಹ್ನ ಮಾಡಿದ್ರೆ ಅದು ಸಲ್ಲುತ್ತಾ ದೇವ್ರಿಗೆ? ಇಲ್ಲ. ಹಾಗಾಗಿ ಅರ್ಲಿ ಮಾರ್ನಿಂಗ್ ಏನು ಮಾಡ್ತೀವಿ ಅದು ನಮಗೆ ಏನೋ ಒಂದು ಗುರಿ ತಲುಪೋದಕ್ಕೆ, ಒಂದು ಯಶಸ್ಸನ್ನು ತಂದ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ನಂಗೆ ಜಾಸ್ತಿ ಅರ್ಲಿ ಮಾರ್ನಿಂಗ್ ಎದ್ದು ರೊಟೀನ್ನ ಸ್ಟಾರ್ಟ್ ಮಾಡಬೇಕು ಅಂತಲೇ ಅಂದ್ಕೊತೀನಿ. ಇನ್ಮೇಲೆ ನೋಡೋಣ, ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಈ ರೀತಿ ಒಂದು ಸಿಂಪಲ್ ರಂಗೋಲಿ ಇಟ್ಟು, ತುಳಸಿ ಗಿಡದ ಹತ್ರನೂ ಈ ರೀತಿ ರಂಗೋಲಿ ಇಟ್ಟು ರೆಡಿ ಮಾಡಿದ್ದೀನಿ. ಇವಾಗ ನಾನು ಸ್ನಾನ ಮಾಡಿ ರೆಡಿ ಮಾಡಿ ರೆಡಿಯಾಗಿದ್ದೀನಿ, ನೋಡ್ತಾ ಇರ್ಬೋದು. ಈ ಸ್ಯಾರಿ ಉಟ್ಕೊಂಡಿದ್ದೀನಿ. ಈಗ ಏನು ವೀಡಿಯೋ ಎಲ್ಲ ಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ, ಬಟ್ ವೀಡಿಯೋ ಎಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ. ನಮಗೇನೆ ಏನು ಮಾಡಿದ್ರು ನಮ್ಮ ಅತ್ತೆದಿರು ಯಾರಾದರೂ, ಅಂದರೆ ಗಂಗಮ್ಮ ಅಂದರೆ ಬಾವಿ ಹತ್ರ ಕೊಡಗಳೆಲ್ಲ ತಂದುಬಿಟ್ಟು ನೀರೆಲ್ಲ ಇಟ್ಕೊಂಡು ಅದಕ್ಕೆ ಒಂಬಾಳೆ ಹಾಕಿ ಬ್ಲೌಸ್ ಪೀಸ್ ಕಟ್ಟಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಹಾಗೆಯೇ ಅರ್ಶಿಣದ ಕೊಂಬೆಲ್ಲ ಕಟ್ಟಿ ಈ ಥರ ಮಾಡ್ತಾರಲ್ವ, ಅದನ್ನು ಮುತ್ತೈದೆಯರು ಎತ್ಕೊಂಡು ಬರ್ತಾರೆ ತುಂಬಿದ ಕೊಡಗಳನ್ನ. ಅದನ್ನು ಗಂಗಮ್ಮ ಅಂತಾರೆ. ಅದಕ್ಕೆ ಬೇ ನಮ್ಮ ಅತ್ತೆದಿರು ಯಾರಾರ ಎತ್ಕೊತಾರೆ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಕೆಲವ್ರಿಗೆ ಸಿಟಿಯಲ್ಲಿರೋರಿಗೆ ಇದ್ರ ಬಗ್ಗೆ ಅಷ್ಟು ಮಾಹಿತಿ ಗೊತ್ತಿರಲ್ಲ, ಅವ್ರಿಗೆಲ್ಲರಿಗೂ ಕೂಡ ಎಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ವೀಡಿಯೋ ಶೂಟ್ ಮಾಡೋಣ, ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ಅದು ನೋಡಿದ್ರೆ ನಮ್ಮ ಅತ್ತೆಯವ್ರು ಏನು ಮಾಡಿದ್ರು, ಏ ಬಂದರೆ ನೀವೇ ಸೊಸೆದಿರು ಎತ್ಕೊಳ್ರಿ, ಇನ್ನೇನು ನಾವು ಎತ್ಕೊಳ್ಳೋದು ಅಂತ ಅಂದ್ಬಿಟ್ಟು ನಮಗೆ ಒರೆಸಿದ್ರು. ಆದರೆ ನಾನೇನು ಮಾಡಿದೆ, ನಮ್ಮ ಭಾವನ ಕೈಲಿ ಮೊಬೈಲ್ ಕೊಟ್ಟೆ, ಸುಮ್ಮನಾದೆ. ನನಗೆ ಯಾರೂ ವೀಡಿಯೋ ಶೂಟ್ ಮಾಡೋರು ಇರಲಿಲ್ಲ. ಇಲ್ಲ ಅಂದಿದ್ದರೆ ಚೆನ್ನಾಗಿತ್ತು, ಶೂಟ್ ಮಾಡಿ ನಾನು ನಿಮಗೆ ತೋರಿಸ್ಬೋದಾಗಿತ್ತು. ಇವಾಗ ನೋಡ್ತಾ ಇರ್ಬೋದು, ಇದು ಮನೆ ಹತ್ರ ಬಂದೆ, ಹೊಸ ಮನೆ. ಈ ಥರ ಸಿಂಪಲ್ಲಾಗಿ, ತೀರಾ ಗ್ರ್ಯಾಂಡು ಇಲ್ಲ ಫ್ರೆಂಡ್ಸ್, ಈ ಥರ ಮನೇನ ಕಟ್ಕೋಬೋದು. ಇದು ಮೋಲ್ಡೇನೆ ತುಂಬ ಏನು ಯಾವ ಕಾಲಕ್ಕೂ ಅಳ್ಳಾಡಬಾರ್ದು, ಕಬ್ಬಣ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಕಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು. ನಿಜವಾಗ್ಲೂ ಒಂಥರ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಈ ಥರ ಕಟ್ಕೊಂಡ್ರೆ ಹೈಟೆಕ್ಕಿಗೆ ಹೈಟೆಕ್ಕು ಅಲ್ಲ, ಲೋ ಲೆವೆಲಿಗೆ ಲೋ ಲೆವೆಲ್ಲು ಅಲ್ಲ ಅನ್ನೋ ಥರ ತುಂಬ ನೀಟಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಒಂದು ಮನೆ ಕಟ್ಟಬೇಕು ಅನ್ನೋದು ನನಗೂ ಕೂಡ ಆಸೆ ಊರಲ್ಲಿ. ನೋಡೋಣ ಹೆಂಗೆಂಗಾಗುತ್ತೆ. ನಾನು ಸೀಟ್ ಮನೆನಾದರೂ ಕಟ್ಟಬೇಕು ಅಂತಂದರೆ ಸಬ್ಸ್ಕ್ರೈಬರ್ಸು ಬೇಡ ಬೇಡ ಒಂದು ಮೋಲ್ಡೇ ಹಾಕ್ಕೊಳ್ಳಿ ಅಂತ ಹೇಳ್ತಾರೆ. ಅಂಥ ಒಂದು ನಿಮ್ಮಂಥ ಶುಭ ಹಾರೈಕೆ ನನಗೆ ಆದಷ್ಟು ಬೇಗ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ನೋಡ್ತಾ ಇರ್ಬೋದು, ಈ ರೀತಿ ಇದೆ ಮನೆಗಳೆಲ್ಲ. ಇದು ಬಂದು ಹಾಲು ಆಗಲೇ ಐನೋರು ಬಂದುಬಿಟ್ಟು ಸಿಂಪಲ್ಲಾಗಿ ಅವರು ಪೂಜೆನ ಮಾಡ್ತಾ ಇರೋದು. ಅದೇ ನವಧಾನ್ಯ ಎಲ್ಲ ಕೊಡ್ತಾರಲ್ಲ ಆ ರೀತಿ. ಹಾಗೆಯೇ ದೇವರೆಲ್ಲನೂ ಕರ್ಕೊಂಬರ್ತಾರೆ. ಈ ಫಸ್ಟಿಗೆ ನಾನು ಬಂದ್ನಲ್ಲ ಇಲ್ಲಿ ಮನೆ ಹತ್ರ, ಆವಾಗ ನಾನು ವೀಡಿಯೋನ ಮಾಡ್ತಾ ಇರೋವಂಥದ್ದು. ಇನ್ನೂ ಅಲ್ಲಿ ಬಾವಿ ಹತ್ರ ಹೋಗ್ಬಿಟ್ಟು ಗಂಗಮ್ಮನ ಅಂದರೆ ತುಂಬಿದ ಕೊಡನ ಇನ್ನೂ ತಂದಿರಲಿಲ್ಲ. ಹಾಗೆಯೇ ದೇವರು ಕೂಡ ಕರ್ಕೊಬರ್ತಾರೆ. ಈಗ ಯಾರು ಸತ್ಯನಾರಾಯಣ ಪೂಜೆ ಅವೆಲ್ಲ ಮಾಡ್ಸೋಕ್ಕೆ ಹಾಗೆಯೇ ಹೋಮ ಎಲ್ಲ ಮಾಡ್ಸೋಕ್ಕಾಗಲ್ಲ. ನಮ್ಮ ಸೈಡೆಲ್ಲ ಮನೆಗೆ ದೇವ್ರು ಕರ್ಕೊಂಬಂದು ಐನೋರನ್ನ ಕರ್ಕೊಂಬಂದು ಈ ರೀತಿ ಪೂಜೆ ಪುನಸ್ಕಾರಗಳನ್ನ ಮಾಡಿ ಸಿಂಪಲ್ಲಾಗಿ ಗೃಹ ಪ್ರವೇಶ ಒಂದು ನಾಲ್ಕು ಜನಕ್ಕೆ ಸಿಹಿ ಊಟನ ಇಟ್ಟು ಗೃಹ ಪ್ರವೇಶ ಅನ್ನೋದನ್ನು ಮುಗಿಸ್ತಾರೆ. ಡಬಲ್ ಬೆಡ್ರೂಮು ತುಂಬ ಚೆನ್ನಾಗಿದೆ ಮಾತ್ರ. ಸಾಕು, ಹಳ್ಳೀಲಿ ಇಷ್ಟು ಮನೆ ಇದ್ಬಿಟ್ರೆ ಬೊಂಬಾಟಾಗಿರ್ಬೋದು, ಜೀವನ ಮಾಡ್ಬೋದು ಮಾತ್ರ. ಚೆನ್ನಾಗಿದೆ ಮನೆ ಮಾತ್ರ. ನಿಮ್ಗೆ ಹೇಗೆ ಅನ್ನಿಸ್ತು ಮನೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ತೀರಾ ಹೈ ಬಜೆಟ್ ಹಾಕಿನೂ ಕೂಡ ಅವರೇನು ಕಟ್ಟಿಲ್ಲ, ತುಂಬ ಎಲ್ಲ ಸಿಂಪಲ್ಲಾಗಿ ಎಲ್ಲ ಚೆನ್ನಾಗಿ ಕಟ್ಟಿದ್ದಾರೆ. ನನಗಿಷ್ಟ ಆಯಿತು ಮಾತ್ರ.
ದತ್ತಾಯ ನಮಃ, ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷೀಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ಅಧೋಕ್ಷಜಾಯ ನಮಃ.
ಇವಾಗ ಎಲ್ಲರೂ ಕೂಡ ಅಲ್ಲಿ ಬಾವಿ ಹತ್ರ ಹೋಗಿದ್ದಾರೆ. ದೇವಸ್ಥಾನದ ಹತ್ರನೇ ಬಾವಿ ಇರೋದು. ಅಲ್ಲೇ ನೀರು ನೀರು ತಗೊಂಡು ಎಲ್ಲ ಬಿಂದಿಗೆಗಳನ್ನೆಲ್ಲ ಪೂಜೆ ಮಾಡ್ತಾಯಿರ್ತಾರೆ. ಅಷ್ಟರೊಳಗಡೆ ನಾನು ಇಲ್ಲಿ ಸ್ವಲ್ಪ ಮೇಲೆ ಜನ ಎಲ್ಲ ಬಂದರೆ ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮುಂಚೆನೇ ಬಂದು ಎಲ್ಲ ವೀಡಿಯೋ ಶೂಟ್ ಮಾಡಿಕೊಂಡು ಆಮೇಲೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಇಲ್ಲಿ ಬಂದಿದ್ದೀನಿ. ಹೊರಗಡೆ ಏನು ಪಂಚೆ ಎಲ್ಲ ಮೇನ್ ಡೋರಿಗೆ ಇಳೆ ಬಿಟ್ಬಿಟ್ಟು, ಅದು ಏನಕ್ಕೆ ಅನ್ನೋದು ನನಗೂ ಸರಿಯಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಮನೆಗೆ ಇಳೆ ಬಿಡ್ತಾರೆ, ಬಿಳೆ ಪಂಚೆ, ಅಂದರೆ ಹೊಸದು ಯೂಸ್ ಮಾಡಿರಬಾರ್ದು ಅದನ್ನು. ಹಾಗೆಯೇ ಏನು ಬುಟ್ಟಿ ದೇವ್ರು ಬರುತ್ತೆ ಅಂತ ಹೇಳ್ತಾರಲ್ಲ, ಅಂದರೆ ಬಿಂದಿಗೆಗೆ ಅಥವಾ ಕಳಶಕ್ಕೆ ಈ ರೀತಿ ಅದು ಏನು ಅದು ಬುಟ್ಟಿಗೆ ಬಂದಿತ್ತು. ಮಂಕ್ರಿ ಅಂತ ಹೇಳ್ತಾರಲ್ಲ, ಆ ಮಂಕ್ರಿ ಅದರೊಳಗಡೆ ಸಾಮಾನಿರುತ್ತೆ, ಅದು ಅದಕ್ಕೆ ಬಂದಿತ್ತು. ನಮಗೇನು ಬಿಂದಿಗೆಗಳಿಗೆಲ್ಲ ಬಂದಿರಲಿಲ್ಲ. ಹಾಗೆಯೇ ದೇವ್ರನ್ನ ಕರ್ಕೊಂಬಂದು ಕೂರಿಸಿದ್ದಾರೆ ಅಮ್ಮನ್ನು ಮತ್ತು ಕೆಂಚಪ್ಪನನ್ನು. ಹಾಗೆಯೇ ಸ್ವಲ್ಪ ವೀಡಿಯೋ ಶೂಟ್ ಮಾಡಿಕೊಂಡೆ. ಇನ್ನು ನಮಗೆ ಬಿಂದಿಗೆ ಒರೆಸಿದ್ರಲ್ಲ ತುಂಬಿದ ಬಿಂದಿಗೆನ, ಅದಕ್ಕೆ ಈ ರೀತಿ ಮಡ್ಲಕ್ಕಿನ ಕೊಡ್ತಾರೆ. ಚಿಗ್ಲಿ ಇದು ಎಂಥದ್ದು ತಂಬಿಟ್ಟೂ ಸಾರಿ ಹ್ಞೂ ತಂಬಿಟ್ಟೂ ಬಾಳೆಹಣ್ಣು ಈ ಥರ ಪಲ್ಲಾರನೂ ಕೊಟ್ಟಿರ್ತಾರೆ. ವೀಳ್ಯದೆಲೆ ಅಡಿಕೆ ಮುತ್ತೈದೆಯವ್ರಿಗೆ ಕೊಡ್ತಾರಲ್ಲ ಮಡ್ಲಕ್ಕಿಗೆ, ಈ ರೀತಿ ಕಟ್ಕೊಂಬಿಟ್ಟು ಆಮೇಲೆ ನಮಗೆ ಬಿಂದಿಗೆನ ಒರೆಸ್ತಾರೆ ಅರಿಶಿನ ಕುಂಕುಮ ಇಟ್ಬಿಟ್ಟು. ಅದನ್ನು ಮನೆಗೆ ತಂದ್ನಲ್ವ, ಅದನ್ನು ಹಾಗೆಯೇ ಎತ್ತಿಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ, good morning, welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಯಾರೂ ಅಂದರೆ ವೀಡಿಯೋ ಮಾಡೋರು ಇರಲಿಲ್ಲ. ನಮ್ಮ ಭಾವನ ಕೈಲಿ ಕೊಟ್ಟೆ ಮೊಬೈಲು. ನಾನೇನು ಅಂದ್ಕೊಂಡೆ, ಗಂಗಮ್ಮನ ತರ್ತಾರಲ್ಲ, ಬಿಂದಿಗೆ ತೊಗೊಂಬರ್ತಾರಲ್ಲ, ಬೇರೆ ಅವರು ನಮ್ಮ ಅತ್ತೆದಿರು ಇದ್ದಾರಲ್ವ, ಅಣ್ಣ ತಮ್ಮದಿರ ಪೈಕಿ ಅವ್ರು ಎತ್ಕೊತಾರೆ ಅಂತ ನಾನು ಮಾಡಿದೆ. ನೋಡಿದ್ರೆ ಅವರು ಸೊಸೆದಿರ ಬರ್ರಿ ಅಂತ, ನೀವೇ ಬರ್ರಿ ಅಂತಂದರು. ನಾನು ವಾರ್ಗಿತ್ತಿ ಅವರಾದರೂ ಎತ್ಕೊ ಶೂಟ್ ಮಾಡೋಕೆ ಕೊಡೋಣ ಅಂದರೆ ಅವರು, ನಾನು, ಆಮೇಲೆ ಇನ್ನೊಬ್ಬರು ನಮ್ಮ ಚಿಕ್ಕತ್ತೆ, ಇವು ನಾವೇ ಮೂರು ಜನ ಗಂಗಮ್ಮನ ಎತ್ಕೊಂಡ್ವಿ, ಅಂದರೆ ಬಿಂದಿಗೆನ ಎತ್ಕೊಂಡ್ವಿ. ಇನ್ನು ವೀಡಿಯೋ ಮಾಡೋರು ಯಾರೂ ಇರಲಿಲ್ಲ. ಇನ್ನು ಮಿಕ್ದವ್ರು ದೇವ್ರು ಎತ್ಕೊಂಡಿದ್ರು. ಅದಕ್ಕೆ ಮೊಬೈಲ್ನ ನಮ್ಮ ಭಾವನ ಕೈಲಿ ಕೊಟ್ಟು ಜೇಬಲ್ಲಿ ಇಡಿಸಿ ಲಾಸ್ಟಿಗೆಲ್ಲ ಮನೆಗೆ ತೊಗೊಂಡೋಗಿ ಇಟ್ಟಾದಮೇಲೆ ಸ್ವಲ್ಪನ ಶೂಟ್ ಮಾಡಿದೆ ಅಷ್ಟೇ. ಇಷ್ಟೇ. ಇದು ಭಾರಿ ಆಸೆ ಇಟ್ಕೊಂಡಿದ್ದೆ, ಅಲ್ಲಿ ಬಾವಿ ಹತ್ರ ನೀರು ಸೇದ್ಬಿಟ್ಟು ಅಲ್ಲಿ ಪೂಜೆ ಮಾಡಿ ಬಿಂದಿಗೆ ಎಲ್ಲ ಎತ್ಕೊಂಬರ್ತಾ ಇರೋದು ವೀಡಿಯೋ ಮಾಡೋಣ. ಆಮೇಲೆ ತನು ಕೈಲಿ ಏನೋ ಕಳಶನ ಒರೆಸಿದ್ದು, ಹೆಣ್ಮಕ್ಳು ಕೈಲಿ ಒರೆಸ್ತಾರಲ್ಲ ಹಂಗೆ ಆಗಲಿಲ್ಲ ವೀಡಿಯೋ ಮಾಡೋಕ್ಕೆ. ಯಾರು ಒಬ್ಬರು ಸಿಕ್ಕಿದ್ದಿದ್ರೆ ವೀಡಿಯೋ ಮಾಡಿಸ್ಕೋಬೋದಾಗಿತ್ತು. ಓಕೆ, ಈಗ ಒಂಚೂರು ತಲೆ ಬಾಚ್ಕೊಂಡೆ. ಹೇರ್ ಕಟ್ ಮಾಡಿಸಿದ್ನಲ್ವ ಅವಾಗ, ಅದು ನಂದು ಬೇರೆ ಕರ್ಲಿ ಹೇರ್ ಅಲ್ವಾ, ಒಂಥರ ಪುರ್ಲೆ ಪುರ್ಲೆ ಥರ ಇಲ್ಲೆಲ್ಲ ಬಂದು ಕುತ್ಕೊಳ್ಳುತ್ತೆ. ಹಂಗಾಗಿ ಒಂಚೂರು ಇವಾಗ ತಲೆ ಬಾಚ್ಕೊಂಡು ಒಂಚೂರು ಎಣ್ಕೊಂಡಿದ್ದೀನಿ. ಇವಾಗ ಒಂದು ಕಡೆ ಕಾಫಿಗೆ ಇಟ್ಟಿದ್ದೀನಿ, ಒಂದು ಕಡೆ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ನೋಡಿ, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಮಡ್ಲಕ್ಕಿಗೆ ಕೊಡ್ತಾರಲ್ಲ ಚಿಗ್ಲಿ, ಚಿಗ್ಲಿ ಅಲ್ಲ ಅದು ಟಮಟ ತಂಬಿಟ್ಟು, ಅಕ್ಕಿ ತಂಬಿಟ್ಟು ಮಾಡ್ತಾರಲ್ಲ ಅದು ಎಳ್ಳು ಹಾಕ್ಬಿಟ್ಟು ಮಡ್ಲಕ್ಕಿ ಕೊಟ್ಟಿದ್ದರು, ಅದನ್ನು ತಂದು ಇಲ್ಲಿ ಇಟ್ಟಿದ್ದೀನಿ. ಹಾಗೆಯೇ ನಾನು ನಿನ್ನೆ ಗೃಹ ಪ್ರವೇಶ ಅಂತ ಮರೆತು ಹೋಗ್ಬಿಟ್ಟು ಮರ್ತೋಗಿದ್ದೀನಿ. ಇಡ್ಲಿಗೆ ನೆನೆ ಹಾಕಿದ್ದೆ. ಇದನ್ನು ತಗೊಂಡೋಗಿ ನಮ್ಮ ಓರ್ಗಿತ್ತಿಯವ್ರ ಮನೇಲಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬರ್ತೀನಿ. ನಾಳೆನೋ ಇಲ್ಲ ಮಧ್ಯಾಹ್ನ ಮೇಲೋ ದೋಸೆನೋ ಅಥವಾ ಇಡ್ಲಿನೋ ಮಾಡ್ಕೊಂಡ್ರಾಯ್ತು. ಸದ್ಯಕ್ಕೆ ಇವಾಗ ಅಲ್ಲೇ ತಿಂಡಿ ಊಟ. ಇವಾಗ ಹಾಲು ಕಾಯಿಸಿ ಮಕ್ಳಿಗೆ ಕೊಟ್ಟು ಕಾಫಿ ಮಾಡಿ ನಾವು ಕುಡಿದು ಮುಂದಿನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ.
ಇನ್ನು ಸಂಜೆ ಫ್ರೆಂಡ್ಸ್, ಇವತ್ತು ಬಂದು ದೇವಸ್ಥಾನದ ಹತ್ರನೂ ಕೂಡ ಏನೋ ಜಾತ್ರೆ ಮಾಡ್ತಾಯಿದ್ದಾರೆ. ಕೆಳಗಡೆ ದೂತ್ರಾಯ ಅಂತ ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಕೂಡ ಹಾಕಿದ್ದೆ ಅಲ್ವಾ, ಅದರದ್ದು ದೇವ್ರದ್ದು ಜಾತ್ರೆ ಇದೆ ವರ್ಷಕ್ಕೊಂದ್ಸಲ. ಹಾಗೆಯೇ ಇವತ್ತು ಸಂಜೆ ಅಲ್ಲಿಗೆ ಹೋಗಬೇಕು. ಅದಕ್ಕೆ ನಾನಿವಾಗ ಇಲ್ಲಿ ಬಾಗಿಲಿಗೆಲ್ಲ ನಾನು ಸಂಜೆನೂ ಕೂಡ ಮನೇಲಿ ದೀಪ ಹಚ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಮನೆ ಮುಂದೆನೂ ಕೂಡ ಗುಡಿಸಿ ರಂಗೋಲಿ ಹಾಕ್ತಾಯಿದ್ದೀನಿ.
ಸಿಂಪಲ್ ರಂಗೋಲಿನ. ಸಂಜೆ ಹೊತ್ತು ಅಷ್ಟೇ ಮನೆ ಮುಂದೆ ಆಗಲಿ ಮನೆ ಒಳಗಡೆ ಆಗಲಿ ಕಸ ಗುಡಿಸಿ ಮನೆ ಮುಂದೆ ಬಾಗಿಲಿಗೆ ನೀರು ಹಾಕ್ಬಿಟ್ಟು ನಾವು ನೀಟಾಗಿ ಇಡೋದ್ರಿಂದ ಹಾಗೆಯೇ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದು, ಒಳ್ಳೆಯ ಪಾಸಿಟಿವ್ ಬರುತ್ತೆ. ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾನು ಒಂದು ಒಡವೆ ಅಂಗಡಿಗೆ ಹೋಗಿದ್ದೆ. ಒಡವೆ ಕೊಡೋದು ಸ್ವಲ್ಪ ಲೇಟಾಗಿತ್ತು ಅವರು, ಅಂದರೆ ಬಿಡ್ಸೋಣ ಅಂತ ಹೋಗಿದ್ದೆ ಒಡವೆನ. ಲೇಟಾಯಿತು ಒಂದು ಐದೂವರೆ ಸುಮಾರಿಗೆ. ಯಾರೇ ಆಗಲಿ ಐದೂವರೆ ಅಷ್ಟೊತ್ತಿಗೆ ಸುಮಾರಿಗೆ ಮನೆ ಒಳಗಡೆಯಿಂದ ಕಸ ಗುಡಿಸ್ಕೊಂಡು ನೀಟಾಗಿ ನಾವು ಮನೆ ಮುಂದೆ ಎಲ್ಲನೂ ಕೂಡ ಗುಡಿಸಿ, ಯಾವಾಗಲೂ ಕೂಡ ಮನೆಯಲ್ಲಿ ಮನೆ ಮುಂದೆ ಡೈಲಿ ಸಂಜೆ ಹೊತ್ತು ನೀರು ಹಾಕಿ ಏನೋ ತಕ್ಕ ಮಟ್ಟಿಗೆ ರಂಗೋಲಿ ಬಿಡಿಸಿ, ಹಾಗೆಯೇ ಮುಖ ಎಲ್ಲ ತೊಳ್ಕೊಂಡು ದೇವ್ರ ದೀಪ ಹಚ್ಚೋದ್ರಿಂದ ಒಂದು ಒಳ್ಳೆಯ ಏನು ಮನೆಗೆ, ಅಂದರೆ ಒಂದಿನ ಎರಡು ದಿನ ಮಾಡೋದಲ್ಲ, ಪ್ರತಿನಿತ್ಯ ಮಾಡಿದಷ್ಟೂ ಮನೆಗೆ ಒಳಿತು ಅಥವಾ ಅಂಗಡಿಗಳಿಗೂ ಕೂಡ ಒಳಿತು. ಅವ್ರ ಅಂಗಡೀಲಿ ಪ್ರತಿಯೊಂದು ಅಷ್ಟೇ, ಆರು ಗಂಟೆನೇ ಆಗಿರಲಿ, ಆರು ಗಂಟೇಲಿ ಕಸ ಗುಡಿಸ್ತಾ ಇದ್ದಾರೆ ಅಂದರೆ ಫಸ್ಟು ಲೈಟ್ ಆಫ್ ಮಾಡ್ತಾರೆ. ಆಫ್ ಮಾಡಿಬಿಟ್ಟು ಎಲ್ಲ ಕಸ ಗುಡಿಸಿ ನೀರೆಲ್ಲ ಹಾಕಿ ಇನ್ನೇನು ದೀಪ ಹಚ್ಚಬೇಕು ಅಂಥ ಟೈಮಲ್ಲಿ ಕರೆಂಟ್ ಆನ್ ಮಾಡಿ ನಮಸ್ಕಾರ ಮಾಡಿಕೊಂಡು ಆವಾಗ ದೇವ್ರ ದೀಪ ಹಚ್ಚಿದ್ರು. ಅದನ್ನು ನೋಡಿ ನನಗೂ ಖುಷಿ ಆಯಿತು. ನಾನು ಕೇಳಿದೆ ಏನಕ್ಕೆ ಈ ಥರ, ಸ್ವಲ್ಪ ನನಗೂ ಗೊತ್ತು, ಎಲ್ಲರಿಗೂ ಗೊತ್ತಲ್ವ ಇದ್ರ ಬಗ್ಗೆ, ಸಂಜೆ ಹೊತ್ತು ದೀಪ ಹಚ್ಚೋದು ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ರು. ಗೊತ್ತು, ಆದರೆ ಇದರಿಂದ ಏನು ಲಾಭ ಅಂತ ನಾನು ಸುಮ್ಮನೆ ಕೇಳಿದೆ. ಸುಮ್ಮನೆ ಕೂತ್ಕೊಂಡಿದ್ನಲ್ಲ, ಒಬ್ಬರು ತಾತ ಇದ್ದರು, ಅದಕ್ಕೆ ಕೇಳಿದೆ ಅವರನ್ನು. ಏನಿಲ್ಲಮ್ಮ, ಈ ಥರ ಸಂಜೆ ಹೊತ್ತು ಬೆಳಗ್ಗೆ ಹೊತ್ತು ಮಾಡೋದ್ರಿಂದ ಲಕ್ಷ್ಮಿ ಜಾಸ್ತಿ ಒಳ ಒಲಿತಾಳೆ. ಯಾರೇ ಒಂದು ನಮ್ಮ ಜಾತಿಯಲ್ಲಿ, ಅಂದರೆ ಅವ್ರು ಹೇಳಿದ್ದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಅಂದರೆ ಶೆಟ್ಟರು ಅಂತ ಹೇಳ್ತಾರಲ್ಲ, ಅಂದರೆ ಒಡವೆ ಅಂಗಡಿ ಇಟ್ಕೊಂಡಿರ್ತಾರಲ್ಲ ಅವರು, ಯಾ ಆ ಇದರಲ್ಲಿ ಏನು ಆ ಥರ ಜನದಲ್ಲಿ ಯಾರೂ ಕೂಡ ಬಡವರಿಲ್ಲ. ಅವ್ರು ಹೇಳಿದ್ದು, ನಮ್ಮ ಕಡೆ ಜನಗಳಲ್ಲಿ ಯಾರೂ ಕೂಡ ಬಡವರಿಲ್ಲ. ಈ ಥರ ಮಾಡೋದ್ರಿಂದ ಮನೆಗೂ ಅಷ್ಟೇ, ಯಾವುದೇ ಒಂದು ಅಂಗಡಿಗೂ ಅಷ್ಟೇ ತುಂಬ ಅಂದರೆ ತುಂಬ ಒಳಿತು. ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟೆಲ್ಲ ಜನ ಬಂದಿರ್ತಾರೆ, ಯಾರೇ ಆಗಲಿ ಬಂದು ಹೋಗೋದಾಗಲಿ ನಾವು ಕಸ ಗುಡಿಸ್ತಾ ಇರಬೇಕಾದ್ರೆ ಅದರಲ್ಲಿರುವಂಥ ಕೂದಲುಗಳು ಹಾಗೆಯೇ ಕಾಲ್ಧೂಳು ಎಲ್ಲ ಬರುತ್ತಲ್ಲ, ಅದು ನಿಲ್ಲಬಾರ್ದು. ನೈಟ್ ಹೊತ್ತು ನಾವು ಮಲ್ಕೊತೀವಿ, ತಿರುಗಾಡ್ತಾ ಇರ್ತೀವಲ್ವ, ಅದು ನಮ್ಮ ಕಾಲಿಗಾಗಲಿ ನಮ್ಮ ಬಾಡಿಗಾಗಲಿ ಅಂದರೆ ದೇಹಕ್ಕಾಗಲಿ ತಾಗಬಾರ್ದು. ಅದು ತಾಗಿದಷ್ಟು ನಮಗೆ ಇನ್ನೂ ಕೂಡ ಕೆಟ್ಟದ್ದು ಆಗುತ್ತೆ ಹೊರತು ಒಳ್ಳೆಯದಂತೂ ಆಗಲ್ವಂತೆ. ಅದಕ್ಕೆ ಐದೂವರೆಯಿಂದ ಅಥವಾ ಆರು ಗಂಟೆ ಒಳಗಡೆ ಕಸ ಗುಡಿಸಿ ಎಲ್ಲ ನೀಟಾಗಿ ಒಳಗಡೆ ಇರುವಂತಹ ಕಸನ ಆಚೆ ಹಾಕ್ಬಿಡ್ಬೇಕಂತೆ ಐದೂವರೆ ಅಷ್ಟರೊಳಗಡೆ, ಅದ್ರ ಮೇಲೆ ಹಾಕ್ಬಾರ್ದಂತೆ. ಅದಾದಮೇಲೆ ಲಕ್ಷ್ಮೀ ಅಂತೆ, ಕಸದಲ್ಲೂ ಕೂಡ ಲಕ್ಷ್ಮೀ ಇರ್ತಾಳಂತೆ, ಅದಾದಮೇಲೆ ಆಚೆ ಹಾಕ್ಬಾರ್ದಂತೆ.
ಈ ರೀತಿ ಆ ತಾತ ಹೇಳಿದ್ದು. ಅದಕ್ಕೆ ಮನೆಗೆ ಒಳ್ಳೆಯದು, ಮನೆಗಾಗಲಿ ಅಂಗಡಿಗಾಗಲಿ ಒಳ್ಳೆಯದು ಅಂತ ಅಂದ್ಬಿಟ್ಟು ಹೇಳಿದ್ರು. ಅದನ್ನು ನಾನು ನಿಮಗೆ ಹೇಳ್ತಾಯಿದ್ದೀನಿ. ತೀರಾ ಜಾಸ್ತಿ ಓವರಾಗಿ ನಾನು ಮಾತಾಡಿದರೆ ಬೋರ್ ಅನಿಸಿದ್ರೆ ಸ್ಕಿಪ್ ಮಾಡಿಬಿಡಿ, ಸರಿನಾ? ನೋಡೋಕೆ ಹೋಗ್ಬೇಡ್ರಿ ಅಥವಾ ಕೇಳೋಕೆ ಹೋಗ್ಬೇಡ್ರಿ. ಇನ್ನು ದೇವಸ್ಥಾನದಲ್ಲಿ ದೇವಸ್ಥಾನದ ಹತ್ರ ಬಂದಿದ್ದೀವಲ್ವ, ಇದು ಕೂಡ ಮೂರು ಬಿಂದಿಗೆ ಒರೆಸಿ ಒಂದು ಮಗು ಕೈಲಿ, ಅಂದರೆ ಮೆಚೂರ್ಡ್ ಆಗ್ದಲೇ ಇರ್ತಾರಲ್ಲ ಆ ಮಕ್ಳ ಕೈಲಿ ಕಳಶನ ಒಡ ಒರೆಸ್ತಾರೆ. ಈಗ ಎಲ್ಲಮ್ಮ ದೇವ್ರು ಮಾಡಲ್ವಾ, ಅದೇ ರೀತಿಯೇ ಇಲ್ಲಿ ದೇವ್ರ ಹತ್ರ ದೇವ್ರ ದೇವಸ್ಥಾನ ಸುತ್ತ ಮೂರು ಸುತ್ತು ಬರೋ ಥರ ಮಾಡಿ ಕಳಶಕ್ಕೂ ಕೂಡ ದೇವ್ರು ಬಂದಿತ್ತು. ಹಾಗೆಯೇ ಬಿಂದಿಗೆಗೂ ಕೂಡ ಈ ರೀತಿ ದೇವ್ರು ಬಂದಿತ್ತು. ಇಲ್ಲಿ ಏನಂತ ಅಂದರೆ ಇಲ್ಲಿ ದೇವಸ್ಥಾನದಲ್ಲಿ ಕಟ್ಟುನಿಟ್ಟು ಫ್ರೆಂಡ್ಸ್, ಒಂಬತ್ತು ದಿನ ಅಂದರೆ ಒಂಬತ್ತು ದಿನ ಆಗಿರಲೇಬೇಕು. ಅಂದರೆ ಮಂತ್ಲಿ ಡೇಟ್ ಡೇಟ್ ಆಗಿ ಒಂಬತ್ತು ದಿನ ಆಗಿರಲೇಬೇಕು. ಅಲ್ಲಿವರೆಗೂ ದೇವಸ್ಥಾನ ಹತ್ರ ಹೋಗಂಗಿಲ್ಲ. ಅದಾದಮೇಲೆ ನಮಗೆ ಡೇಟ್ ಆಗೋದಕ್ಕೆ ಇನ್ನೂ ಒಂಬತ್ತು ದಿನ ಐತೆ ಅನ್ನೋಕ್ಕಿಂತ ಮುಂಚೆಯೂ ಕೂಡ ನಾವು ದೇವಸ್ಥಾನದ ಹತ್ರ ಹೋಗೋ ಹಾಗಿಲ್ಲ. ಇದು ಇಲ್ಲಿ ದೇವಸ್ಥಾನದ್ದು ನಿಯಮ. ಯಾಕಂತ ಅಂದರೆ ಅಂಟು ಮುಟ್ಟು ಆದರೆ ದೇವಸ್ಥಾನಕ್ಕೆ ಒಂದೊಂದು ದೇವರಿಗೆ ತುಂಬ ಆಗಿಬರಲ್ಲ. ಹಾಗಾಗಿ ಈ ದೇವ್ರಿಗೂ ಕೂಡ ಆಗಿಬರಲ್ಲ. ಇದು ಕಟ್ಟುನಿಟ್ಟು. ನನಗೆ ಅವತ್ತಿಗೆ ಎಂಟು ದಿನ ಆಗಿತ್ತು. ಮಾಮೂಲಿ ನಾವು ಐದು ದಿನಕ್ಕೆಲ್ಲ ನಾವು ದೇವ್ರ ಕಾರ್ಯ ಎಲ್ಲ ಮಾಡ್ತೀವಿ. ಇಲ್ಲೂ ಕೂಡ ಗೃಹ ಪ್ರವೇಶಕ್ಕೆಲ್ಲ ಮಾಡಿದ್ವಿ. ಇಲ್ಲಿ ಒಂಬತ್ತು ದಿನ ಆಗಿರಲೇಬೇಕು. ಹಂಗಾಗಿ ನಾನು ಕೂಡ ಹೋಗೋಕ್ಕೆ ಹೋಗಲಿಲ್ಲ. ಈ ಕಡೆ ಸೈಡೆಲ್ಲ ನಿಂತ್ಕೊಂಡಿದ್ದೆ. ಸೈಡಲ್ಲಿ ನಿಂತ್ಕೊಂಡು ನಾನು ವೀಡಿಯೋನ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ಇದೆ ಸುತ್ತಮುತ್ತ ದೇವಸ್ಥಾನದ್ದು ಎಲ್ಲ. ನಾಳೆ ಬಂದು ಎಲ್ಲ ಥರದ್ದು ದೇವ್ರುಗಳು ಕೂಡ ಬಂದು ಅಂದರೆ ಕೂರ್ತವೆ ದೇವಸ್ಥಾನದ ಮುಂದೆ. ಅದನ್ನು ಕೂಡ ಇದೇ ವಿಡಿಯೋದಲ್ಲಿ, ಇದೇ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ನೀವು ನೋಡ್ಬೋದು. ಮೊದಲನೇ ದಿನ, ಎರಡು ದಿನ, ಒಟ್ಟಿನಲ್ಲಿ ನಾಲ್ಕು ದಿನ ಐದು ದಿನ ಜಾತ್ರೆ ಆಗುತ್ತೆ. ಹೋಮ ಎಲ್ಲ ಮಾಡಿಸಿದ್ರು. ಅದನ್ನು ದೇವ್ರು ಬಂದಿರೋದು ವಿಡಿಯೋ ಹಾಕ್ದೆ ಪಟ್ಟಂತ ಡಿಲೀಟ್ ಮಾಡಿದೆ. ಯಾಕಂತಂದರೆ ಡೈರೆಕ್ಟಾಗಿ ಬಂದಿರುವಂತಹ ವಿಡಿಯೋ, ಅಂದರೆ ದೇವ್ರದ್ದು ಮೈ ಮೇಲೆ ಬಂದಿರುವಂಥ ದೇವ್ರನ್ನ ವಿಡಿಯೋದಲ್ಲಿ ತೋರಿಸ್ಬಾರ್ದಂತೆ ನಾಲ್ಕು ಜನಕ್ಕೆ. ಹಾಗಾಗಿ ನಾನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲಿ ಮೊದಲುಗಿತ್ತಿ ಶಾಸ್ತ್ರ ಅಂತ ಮಾಡ್ತಾರಲ್ಲ, ದೇವ್ರಿಗೆಲ್ಲನೂ ಅಕ್ಷತೆ ಕಾಳು ಕುಂಕುಮ ಎಲ್ಲ ಇಡೋದು, ಅದನ್ನು ಕೂಡ ಮಾಡೋಕ್ಕೆ ಹೋಗಲಿಲ್ಲ. ಬೇಜಾರಾಗ್ತಾಯಿತ್ತು. ಇನ್ನೊಂದೇ ಒಂದು ದಿನ, ಒಂದೇ ಒಂದು ದಿನ ಹೆಚ್ಚು ಕಮ್ಮಿ ಅಷ್ಟೇ, ಅದಕ್ಕೆ ಬೇಜಾರಾಗ್ತಾಯಿತ್ತು. ಬಿಡಿ ಹೋಗಲಿ ಅಂದ್ಕೊಂಡು ಸುಮ್ಮನಾದೆ. ಇನ್ನು ನಾನು ಇವತ್ತು ಬಂದು ದೇವರೆಲ್ಲ ಕೂರ್ತವೆ ಅಂತ ಹೇಳಿದ್ನಲ್ಲ, ನೋಡಿ ಎಲ್ಲ ದೇವರು ಸುತ್ತಮುತ್ತ ಹಳ್ಳಿದು ದೇವರೆಲ್ಲ ಬಂದಿದ್ದಾವೆ. ಅದು ಇವಾಗ ಇಲ್ಲಿ ಉತ್ಸವನ ಮಾಡ್ತಾರೆ. ಅಂದರೆ ಮಣೆವಾಗ್ತಾರೆ ಅಂತ ಗೊತ್ತಿರುತ್ತೆ ಕೆಲವ್ರಿಗೆ, ಕೆಲವಷ್ಟು ಜನಕ್ಕೆ ಗೊತ್ತಿರಲ್ಲ. ಇನ್ನು ಕೆಲವಷ್ಟು ಜನಕ್ಕೆ ಮಣೆ ಅಂದರೆ ಏನು ಅನ್ನೋದು ಕೂಡ ಗೊತ್ತಿರುತ್ತೆ. ಅದೆಲ್ಲ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಮಟ್ಟಿಗೆ ಮಾತ್ರ ವೀಡಿಯೋ ಮಾಡಿದ್ದೀನಿ. ನಿಮಗೂ ಕೂಡ ಶೇರ್ ಮಾಡ್ತೀನಿ. ನೋಡ್ತಾ ಇರ್ಬೋದು ಇವಾಗ ಈ ಕಡೆ ಎಲ್ಲನೂ ಕೂಡ ದೇವರೆಲ್ಲ ಕರ್ಕೊಂಬಂದು ಒಂದು ಕಡೆಯಿಂದ ಇವಾಗ ಅಲ್ಲಿ ಬಟ್ಟೆ ಎಲ್ಲ ಹಾಸ್ಬಿಟ್ಟು ದಿವಾನ್ ಕಾಟ್ ಥರ ಇದೆಯಲ್ವ, ಅಲ್ಲಿ ದೇವ್ರುಗಳನ್ನೆಲ್ಲನೂ ಕೂಡ ಕೂರಿಸ್ತಾರೆ.
ಅದನ್ನು ಕೂಡ ಶೇರ್ ಮಾಡ್ತೀನಿ ನಾನು ನಿಮಗೆ. ಇದು ಅಂದರೆ ಇಲ್ಲಿ ಎರಡು ದೇವಸ್ಥಾನ ಇದೆ ನಮ್ಮೂರಲ್ಲಿ. ಅಲ್ಲಿ ಮೇಲ್ಗಡೆ ಅದೇ ನಾನು ಹೇಳಿದ್ನಲ್ಲ, ಮುತ್ತರಾಯ ಸ್ವಾಮಿ, ಅಂತರಘಟ್ಟಮ್ಮ ಕೆಂಚಪ್ಪ, ಆಮೇಲೆ ದುರ್ಗಾಂಬ ದೇವಿದು. ಇಲ್ಲಿ ಬಂದು ದೂತ್ರಾಯ ಲಕ್ಷ್ಮೀ ದೇವಿದು ದೇವಸ್ಥಾನ ಇದೆ. ಇಲ್ಲಿ ನಡ್ಕೊಳ್ಳೋ ಅಂಥವ್ರು ಅಲ್ಲೂ ಕೂಡ ನಡ್ಕೊತಾರೆ, ಇಲ್ಲೂ ಕೂಡ ನಡ್ಕೊತಾರೆ. ಆದಷ್ಟು ಜಾಸ್ತಿ ಇಲ್ಲೂ ಕೂಡ ನಡ್ಕೊತಾರೆ. ನಾವು ನಾವು ಇಲ್ಲೂ ನಡ್ಕೊತೀನಿ. ಇದನ್ನು ಬಿಟ್ಟರೆ ಅಲ್ಲೂ ಕೂಡ ಜಾಸ್ತಿನೇ. ನಾನು ಫಸ್ಟಿಂದನೂ ಮದುವೆ ಆದಾಗಿಂದನೂ ನಾನು ನಂಬಿರುವಂಥ ದೇವರು ಬಂದು, ನಾನು ಹೇಳ್ತಿರ್ತೀನಲ್ಲ ಯಾವಾಗಲೂ ಅಂತರಘಟ್ಟಮ್ಮ, ಮುತ್ತರಾಯ, ಕೆಂಚಪ್ಪ ಅಂತ. ಯಾವತ್ತೂ ಅಷ್ಟೇ ಕೊನೆಯವರೆಗೂ ಆ ದೇವ್ರನ್ನ ಬಿಟ್ಟಿರಲ್ಲ, ಬಿಟ್ಟಿರೋಕ್ಕೂ ಆಗಲ್ಲ. ನಾನು ಬೆಳಗ್ಗೆದ್ದು ರಾತ್ರಿ ಮಲಗಬೇಕಾದ್ರೂ ಅಷ್ಟೇ ದೇವ್ರನ್ನ ನೆನೆಸ್ಕೊಂಡೇ ಮಲ್ಕೊಳ್ಳೋದು. ಆವಾಗಿಂದ ಇದುವರೆಗೂ ಏನಾದ್ರು ಒಂದು ಕುತ್ತಿಗೆಗೆ ಬಂದಿರೋ ಕಷ್ಟನೂ ಕೂಡ ನಿವಾರಣೆ ಮಾಡಿರೋದು ಅದೇ ದೇವ್ರುಗಳು. ಹಾಗಾಗಿ ಬಿಡೋದಕ್ಕಾಗಲ್ಲ. ಇವಾಗ ನೋಡಿ, ಎಲ್ಲ ದೇವ್ರುಗಳು ದೇವಸ್ಥಾನದ್ದು ಸುತ್ತನೂ ಬಂದು ಪ್ರದಕ್ಷಿಣೆ. ಇವಾಗ ಒಂದು ಕಡೆಯಿಂದ ದೇವ್ರನ್ನ ಈ ರೀತಿ ಸಾಲವಾಗಿ ಕೂರಿಸಿದ್ದಾರೆ, ನೋಡ್ತಾ ಇರ್ಬೋದು. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಚೆನ್ನಾಗಿದ್ದಾವೆ ನೋಡಿ. ನಮ್ಮ ದೊಡ್ಡವನು ಹೋಗಿ ದೇವ್ರ ಹತ್ರ ಹೋಗಿ ಕೂತ್ಕೊಂಡಿದ್ದಾನಲ್ಲಿ, ಅಂದರೆ ನಿಂತ್ಕೊಂಡು ನೋಡ್ತಾ ಇರೋದು. ಈಗ ಏನಾರು ಊದ್ಗಡ್ಡಿ ಏನಾರು ಹಚ್ಕೊಟ್ರೆ ಒಂದು ಕಡೆಯಿಂದ ಪೂಜೆ ಮಾಡ್ಕೊಂಡು ಬರ್ತಾನೆ. ಊದ್ಗಡ್ಡಿನೋ ಅಥವಾ ಕರ್ಪೂರನೋ ಕೊಟ್ಟರೆ. ನಿಜವಾಗ್ಲೂ ಆವತ್ತು ಫುಲ್ಲು ಎಂಡ್ ಆಗೋವರೆಗೂ ದೇವ್ರದ್ದು ಉತ್ಸವ ಅಲ್ಲಿವರೆಗೂ ನಾನು ಅಲ್ಲೇ ಇದ್ದೆ. ಮಣೆ ನೋಡೋದಕ್ಕೆ ನಿಜವಾಗ್ಲೂ ಎಷ್ಟು ಖುಷಿ ಆಗೋದು ಅಂದರೆ, ಎಲ್ಲೆಲ್ಲಿರ್ತಾರೋ ಭಯ ಆಗ್ಬಿಡೋದು. ಮಣೆ ಅಲ್ಲಿಂದಲೇ ದೇವರು ಬಂದ್ಬಿಡೋದು ಅವ್ರಿಗೆ. ಸಖತ್ತು ನೋಡೋದಕ್ಕೆ ಒಂಥರ ಖುಷಿ ಆಗೋದು. ಒಟ್ಟಿನಲ್ಲಿ ಇನ್ನೊಂದು ಕಡೆ ಭಯ ಆಗ್ತಾಯಿರೋದು, ಎಲ್ಲೆಲ್ಲಿ ನಮ್ಮಿಂದ ಏನಾರ ಬಂದ್ಬಿಡುತ್ತಾ ದೇವರು ಅನ್ನೋ ಥರ. ಎಲ್ಲೆಲ್ಲಿ ನಿಂತ್ಕೊಂಡಿರ್ತಾರೆ, ಯಾರ್ಯಾರಿಗೆ ಮಣೆ ಬರುತ್ತೆ ಅವ್ರಿಗೆಲ್ಲ ಅಲ್ಲಲ್ಲೇ ಬಂದ್ಬಿಡೋದು. ಈ ರೀತಿ ನೋಡಿ, ಒಂದು ಕಡೆಯಿಂದ ದೇವ್ರನ್ನ ದೇವ್ರುಗಳನ್ನ ತೋರಿಸ್ಕೊಂಡು ಹೋಗ್ತಿರ್ತೀನಿ. ನನಗೂ ನನಗೂ ಫುಲ್ಲಾಗಿ ಗೊತ್ತಿಲ್ಲ, ಯಾರು ಬೇಜಾರು ಮಾಡ್ಕೋಬೇಡಿ. ಎಲ್ಲ ದೇವ್ರುಗಳ ಹೆಸ್ರು ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಈ ವಿಡಿಯೋನ ನಾನು ನಿಮಗೆ ಶೇರ್ ಮಾಡಿದ್ದೆ. ಚೆನ್ನಾಗಿ ನೋ ರೆಸ್ಪಾನ್ಸ್ ಬಂದಿದೆ ವಿಡಿಯೋಗೆ. ಯೂಟ್ಯೂಬಲ್ಲಿ ಹಾಕಬೇಕಲ್ಲ, ಕೆಲವರು ಇನ್ಸ್ಟಾಗ್ರಾಮ್ ಗೊತ್ತಿರಲ್ಲ, ಅಂಥವ್ರಿಗೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು. ಕೆಲವರು ಅಂದರೆ ಎಷ್ಟೋ ಜನ ಯೂಟ್ಯೂಬ್ ಮಾಮೂಲಿ ಎಲ್ಲರಿಗೂ ಯೂಟ್ಯೂಬು ಮೊಬೈಲ ಮೊಬೈಲ್ ತಗೊಂಡಾಗ ಯೂಟ್ಯೂಬ್ ಬಂದೇ ಬರುತ್ತೆ, ಗೂಗಲು, ಯೂಟ್ಯೂಬು ಅದೆಲ್ಲ. ಆದರೆ ಇನ್ಸ್ಟಾಗ್ರಾಮ್ ಅನ್ನೋದು ನಾವು ಡೌನ್ಲೋಡ್ ಮಾಡ್ಕೋಬೇಕು, ಅದ್ರಲ್ಲಿ ಬಂದಿರಲ್ಲ ಅಲ್ಲ. ಹಂಗಾಗಿ ಕೆಲವ್ರಿಗೆ ಗೊತ್ತಿರಲ್ಲ ಇನ್ಸ್ಟಾಗ್ರಾಮು. ಯೂಟ್ಯೂಬಲ್ಲಾದರೆ ನೋಡ್ತಾ ಇರ್ತಾರೆ ಡೈಲಿ ವ್ಲಾಗ್ಸ್. ಹಂಗಾಗಿ ಕೆಲವರು ಇನ್ಸ್ಟಾಗ್ರಾಮ್ನ ಇನ್ಸ್ಟಾಗ್ರಾಮಲ್ಲಿ ನೋಡೋರು ನೋಡ್ಕೊಳ್ಳಿ, ಯೂಟ್ಯೂಬಲ್ಲಿ ನೋಡೋರು ನೋಡ್ಕೊಳ್ಳಿ ಅಂತ ಹಾಕ್ತಾ ಇರೋವಂಥದ್ದು. ಇವಾಗ ದೂತ್ರಾಯ ಇದು ಇದು ಬಂದು ಈ ದೂತ್ರಾಯ ಬಂದು ಇದ್ರದ್ದು ಕೆಲಂಗೆರೆ ದೇವ್ರದ್ದು, ಕೆಲಂಗೆರೆ ಊರಿಂದು ದೂತ್ರಾಯ. ಇಲ್ಲಿ ದೂತ್ರಾಯ ಬಂದು ಅದನ್ನು ಕೂಡ ಇದಾದಮೇಲೆ ತೋರಿಸ್ತೀನಿ, ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್ ನೋಡ್ಬೇಕಾದ್ರೆ. ಇನ್ನು ವೀಡಿಯೋಗಿಂತನೂ ಡೈರೆಕ್ಟಾಗಿ ನೋಡಬೇಕಾದ್ರೆ ಖುಷಿ ಅನಿಸುತ್ತೆ. ನಮ್ಮೂರಲ್ಲಿ ನಮ್ಮ ತವ್ರ ಮನೇಲಿ ಈ ಥರ ದೇವ್ರು ಬಂದು ಒಂಡ್ಕತೆಯ ದೇವ್ರಂತ ಈ ರೀತಿಯೇ ಎಲ್ಲ ತಲೆ ಮೇಲೆ ಎತ್ಕೊಂಡು ಕುಣಿಯೋವಂಥದ್ದು ಅದೆಲ್ಲನೂ ನಾವು ವರ್ಷಕ್ಕೆ ಒಂದ್ಸಲಿ ಮಾತ್ರ ನೋಡ್ತಿದ್ವಿ. ಆಮೇಲೆ ಒಂಡ್ಕತೆಯ ದೇವ್ರನ್ನ ಕುಣಿಯೋದು ಹಳೆ ಅಗ್ರೆ ಅಂತ ಬರುತ್ತಲ್ಲ, ಅಲ್ಲೋಗಿ ನೋಡ್ತಾಯಿದ್ವಿ. ಅದು ಬಿಟ್ಟರೆ ಇದಾದಮೇಲೆ ಇಲ್ಲೇ ನಮ್ಮೂರಲ್ಲೇ ನೋಡ್ತಾ ಇರೋದು, ಅರಸೀಕೆರೆ ಸೈಡಲ್ಲಿ. ಚೆನ್ನಾಗಿರುತ್ತೆ ಇದೆಲ್ಲ ನೋಡೋದಕ್ಕೆ ದೇವ್ರುಗಳನ್ನ. ಹಾಗೆಯೇ ಏನಾದರೂ ನಾನು ಒಂದು ಹಂತಕ್ಕೆ ಅಂತ ಬಂದಮೇಲೆ ದೇವರಿಗೆ ನನ್ನ ಕೈಯಲ್ಲಿ ಏನಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಏನಾರ ಒಂದು ಮಾಡಿಸಿ ಕೊಡಬೇಕು ಅನ್ನೋದು ನನ್ನ ಆಸೆ. ದೇವರು ನನ್ನ ಆ ಹಂತಕ್ಕೆ ತರಲಿ, ಅಷ್ಟೊತ್ತಿಗೆ ನಾನು ಏನಾರ ಒಂದು ಮಾಡಿಸಿ ಕೊಡ್ತೀನಿ. ಕುಣಿಯೋದು, ದೇವ್ರು ಕುಣಿಯೋದು ನೋಡೋದಕ್ಕೆ ಒಂಥರ ಖುಷಿ ಆಗೋದು ಮಾತ್ರ. ಫ್ರೆಂಡ್ಸ್, ಇದು ಬಂದು ಇದು ನಮ್ಮೂರು, ನಮ್ಮೂರ್ದು ದೂತ್ರಾಯ ಇದು. ಹಾಗಾಗಿ ಇದು ಕೂಡ ಚೆನ್ನಾಗಿ ಏನು ಕುಣಿಯೋದಾಗಲಿ ದೇವರು ನನಗಂತೂ ಇಷ್ಟ ಆಯಿತು. ಎಲ್ಲ ಥರದ್ದು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಒಂದು ವೀಡಿಯೋ ಎಡಿಟ್ ಮಾಡಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಇದು ನೆಕ್ಸ್ಟ್ ಡೇ ನೋಡಿ, ದೇವರು ಈ ರೀತಿ ಅಂದರೆ ಮುದ್ದೆ, ಅನ್ನ, ಸಾಂಬಾರು, ನಾನ್ ವೆಜ್ ಊಟ ಇದೆಲ್ಲನೂ ಕೂಡ ಎಲ್ಲರಿಗೂ ಕೂಡ ಜಾತ್ರೆ ಅಂದಮೇಲೆ ಗೊತ್ತಲ್ಲ, ಎಲ್ಲರನ್ನೂ ಕರೆದು ಊಟಕ್ಕಿಡೋದು ಈ ಥರ. ದೇವ್ರನ್ನ ಕರ್ಕೊಂಬಂದು ಊಟಕ್ಕೆ ಬಡ್ಸೋಕ್ಕಿಂತ ಮುಂಚೆ ದೇವ್ರುಗಳ್ಗೆ ಅಂದರೆ ಈ ರೀತಿ ಪ್ರಸಾದನ ನೈವೇದ್ಯ ಕೊಟ್ಟು ಊಟಕ್ಕೆ ಕೊಡಿ ಅಂದಮೇಲೆ ದೇವರು ಭಕ್ತಾದಿಗಳಿಗೆ ಊಟ ಕೊಡೋ ಅಂಥದ್ದು. ಮುತ್ತರಾಯಪ್ಪನ ಅರಸೇವೆ ಅಂತ ಬರುತ್ತೆ, ಅದು ಏಳು ವರ್ಷಕ್ಕೊಂದ್ಸಲಿನೋ ಒಂಬತ್ತು ವರ್ಷಕ್ಕೊಂದ್ಸಲಿನೋ ಆವಾಗಲೂ ಹಿಂಗೆ ಇದೇ ಥರನೇ ಅದು ಎಷ್ಟು ಮರಿ ಬೀಳ್ತಾವೋ ಗೊತ್ತೇ ಆಗಲ್ಲ. ಈ ರೀತಿ ಚೆನ್ನಾಗಿರುತ್ತೆ ಅದೆಲ್ಲ ನೋಡೋದಕ್ಕೆ. ಒಂದ್ಸಲಿ ನಾನು ವೀಡಿಯೋ ಮಾಡ್ತೀನಿ ಇನ್ನೊಂದ್ಸಲಿ ಮಾಡಬೇಕಾದ್ರೆ. ನಿಮ್ಮೆಲ್ಲರಿಗೂ ಕೂಡ ವೀಡಿಯೋ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಆದಷ್ಟು ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋನ ಶೇರ್ ಮಾಡ್ಕೊಳ್ತೀನಿ, ನೋಡ್ತಾಯಿರಿ. ಆದಷ್ಟು ಇನ್ನೂ ವೀಡಿಯೋಸ್ಗಳ್ನ ಜಾಸ್ತಿ ಜಾಸ್ತಿ ಹಾಕೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. Thank you for watching. Bye.